Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ನಮ್ಮ ಖಾತೆಗೆ ಬರ್ತಾ ಇಲ್ಲ. ಸೊ ಆಲ್ರೆಡಿ ಮೂರ್ನಾಲ್ಕು ತಿಂಗಳು ಆಗ್ಬಿಟ್ಟಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಈ ಸರ್ಕಾರ ನಮಗೆ ಹಣನೇ ಬಿಡುಗಡೆ ಮಾಡ್ತಿಲ್ಲ ಅಂತ ಎಲ್ಲ ಕೂಡ ಆ, ಮಾತಾಡ್ತಾ ಇದ್ರಿ, ಜೊತೆಗೆ ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ರಿ. ಅಂಥವ್ರಿಗೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಕಡೆಯಿಂದ ಇಲ್ಲಿ ಆ, ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಏನಂತ ಅಂದರೆ, ಇವಾಗ ಪೆಂಡಿಂಗ್ ಯಾರಿಗೆಲ್ಲ ಉಳ್ಕೊಂಡಿದೆ ಅಲ್ವಾ, ಸೊ ಕೆಲವೊಬ್ರಿಗೆ ಏನಾಗಿದೆ ಅಂತ ಅಂದರೆ ಇಲ್ಲಿ ಆ, ಅವರ ಅಕೌಂಟ್ ಖಾತೆಗಳಲ್ಲಿ ಏನಾಗಿದೆ, ಪ್ರಾಬ್ಲಮ್ಗಳಾಗಿದೆ ಅಂತೆ. ಅದ್ರ ಜೊತೆಗೆ ಇ ಕೆ ವೈ ಸಿ ಪ್ರಾಬ್ಲಮ್ಗಳು ಕೂಡ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಆ ನಂತರ ಇಲ್ಲಿ ಎನ್ ಪಿ ಸಿ ಐ ಮ್ಯಾಪಿಂಗ್ಗಳು ಕೂಡ ಜಾಸ್ತಿ ಆಗಿದೆ. ಆ, ಕೆಲವೊಂದು ಇವಾಗ ಏನು ಹಣ ಎಲ್ಲ ಬಂದಿಲ್ಲ ಅಲ್ವಾ, ಸೊ ಅಂಥ ಫಲಾನುಭವಿಗಳಿಗೆ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಇರೋದ್ರಿಂದ ಅವ್ರ ಖಾತೆಗಳಿಗೆ ಹಣ ಜಮಾ ಆಗೋದ್ರಲ್ಲಿ ತೊಡಕು ಉಂಟಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಯಾಕೆಂತ ಅಂದರೆ ಇವಾಗ ಎಲ್ಲಿಗಾದ್ರೂ ಹೋದ ತಕ್ಷಣನೇ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗಾಗಿರ್ಬೋದು, ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗಾಗಿರ್ಬೋದು, ಕೇಳುವಂತಹ ಒಂದೇ ಒಂದು ಪ್ರಶ್ನೆ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ವಂತೆ, ಸೊ ಯಾಕೆ ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಸರ್ಕಾರದವರು ಇವಾಗ ಸಿ ಎಂ ಆಗಲಿ, ಡಿ ಸಿ ಎಂ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ ಎಲ್ಲಿಗೆ ಹೋದ್ರೂ ಕೂಡ ಈ ರೀತಿಯಾದಂತಹ ಕ್ವಶನ್ಗಳನ್ನ ಕೇಳಿದಾಗ ಕೆಲವೊಬ್ರು ಬಂದ್ಬಿಟ್ಟು ಹೇಳ್ತಾರೆ, ಸೊ ನಮಗೆ ಐದಾರು ತಿಂಗಳಿಂದ ಕೂಡ ಹಣ ಜಮಾ ಆಗಿಲ್ಲ, ಏನ್ ಕಾರಣಕ್ಕಾಗಿ ಜಮಾ ಆಗಿಲ್ಲ ಅಂತ ಕೇಳ್ತಾರೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇವರು ಜಮಾ ಮಾಡಿದಾಗಲೂ ಕೂಡ ಏನ್ ಮಾಡ್ತಾರೆ, ಸ್ಲೋ ಆಗಿ ಬಿಡುಗಡೆ ಮಾಡ್ತಾರೆ. ಆ ನಂತರ ಕೆಲವೊಂದ್ಸಲ ಏನ್ ಮಾಡ್ಬಿಡ್ತಾರೆ, ಕೆಲವೊಂದು ಜಿಲ್ಲೆಗಳಿಗೆ ಜಮಾ ಆಗಿರುತ್ತೆ, ಇನ್ನ ಕೆಲವೊಂದು ಜಿಲ್ಲೆಗಳಿಗೆ ಹಣನೇ ಜಮಾ ಆಗಿರೋದಿಲ್ಲ. ಸೊ ಹಾಗಾಗಿ ಫಲಾನುಭವಿಗಳು ಏನ್ ಮಾಡ್ತಾರೆ, ತುಂಬಾನೇ ಆ, ಬೇಸರವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಜೊತೆಗೆ ನನಗೂ ಕೂಡ ಕಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಮೊನ್ನೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ ನಿಮಗೆ, ಒಬ್ರು ಸ್ಕ್ರೀನ್ ಶಾಟ್ ಕೂಡ ಹಾಕಿದ್ದಾರೆ ತಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡಿಬಿಟ್ಟು. ಯಾವಾಗ ಅಂತ ಅಂದ್ರೆ ಆಲ್ಮೋಸ್ಟ್ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಏನೋ ಜಮಾ ಆಗಿದೆ, ಆ ನಂತರ ಎಲ್ಲಾನು ಕೂಡ ಜಮಾ ಆಗಿಲ್ಲ, ಸೊ ಪೆಂಡಿಂಗ್ ಅಂತಾನೆ ಉಳ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಫೈಂಡ್ ಔಟ್ ಮಾಡ್ಕೊಳ್ಳೋದ್ರಲ್ಲಿ ತುಂಬಾನೇ ಆ, ಕಷ್ಟಪಡ್ತಾನೆ ಇರ್ತಾರೆ. ಸೊ ಎಲ್ರಿಗೂ ಕೂಡ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ ಅಂತ ಫಲಾನುಭವಿಗಳು ತಲೆಗೆ ಹುಳ ಬಿಡ್ಕೊಂತಾರೆ ಅಂತಾನೆ ಹೇಳ್ಬೋದು. ಕೆಲವೊಬ್ಬರಿಗೆ ಈಸಿಯಾಗಿ ಜಮಾ ಆಗ್ಬಿಡುತ್ತೆ, ಅವರು ರಿಸೀವ್ ಮಾಡ್ಕೊಂಡಾಗ ನೆಕ್ಸ್ಟ್ ಕಂತಿನ ಬಗ್ಗೆ ವಿಚಾರಣೆ ಮಾಡೋದು ಸಹಜ. ಬಟ್ ರಿಸೀವ್ ಮಾಡ್ಕೊಂಡೇ ಇರೋರ್ಗೆ ಏನಾಗುತ್ತೆ ಅಂತ ಅಂದ್ರೆ ಆ, ತುಂಬಾ ಅಂದ್ರೆ ತುಂಬಾನೇ ಕೋಪ ಬರುತ್ತೆ. ಯಾಕೆ ಅಂತ ಅಂದ್ರೆ ಎಲ್ಲರೂ ಬಂದಿದೆ ಅಂತ ಹೇಳ್ತಾರೆ, ಇದು ಯಾವ್ದಿದು ದರಿದ್ರ ಸರ್ಕಾರ, ನಮಗೆ ಹಣನೇ ಬಿಡುಗಡೆ ಮಾಡಿಲ್ವಲ್ಲ ಅಂತ ಎಷ್ಟೊಂದು ಜನ ಕಮೆಂಟ್ಗಳಲ್ಲಿ ಈ ರೀತಿ ಬೈದಿರೋದು ಕೂಡ ಉಂಟು. ಸೊ ಹಾಗಾಗಿ ಇವಾಗ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರು ಏನು ಹೇಳಿದ್ದಾರೆ, ಎನ್ ಪಿ ಸಿ ಮ್ಯಾಪಿಂಗ್ ಆಗಿರ್ಬೋದು, ಬ್ಯಾಂಕ್ಗಳಲ್ಲಿ ಆಗುವಂತಹ ತೊಂದರೆಗಳಾಗಿರ್ಬೋದು, ಆಧಾರ್ ಕಾರ್ಡಲ್ಲಿ ಆಗುವಂತಹ ತೊಂದರೆ ಆಗಿರ್ಬೋದು, ಇವಾಗ ration card B P L ration ಕಾರ್ಡ್ಗಳನ್ನ ಪರಿಶೀ ಆ, ಪರಿಷ್ಕರಣೆ ಮಾಡಿದ್ರು. ಸೊ ಅದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದರಲ್ಲೂ ಕೂಡ ಕೆಲವೊಬ್ರದ್ದು ತೊಂದರೆಗಳು ಉಂಟಾಗಿದೆ. ಜೊತೆಗೆ ಇ ಕೆ ವೈ ಸಿ ಪ್ರಾಬ್ಲಮ್ಗಳಾಗಿರ್ಬೋದು, ಕೆಲವೊಬ್ರದ್ದು ಫಿಂಗರ್ ಪ್ರಿಂಟ್ಸ್ಗಳು ಬರೋದೇ ಇಲ್ಲ ರೇಷನ್ ಕಾರ್ಡಲ್ಲಿ. ಸೊ ಆ ರೀತಿ ಆದಾಗಲೂ ಕೂಡ ಕೆಲವೊಂದ್ಸಲ ಏನಾಗ್ಬಿಡುತ್ತೆ, ನಮ್ಗೆ ಗ್ರಾಚಾರ ತಪ್ಪಿದೆ ಅನ್ನೋ ರೀತಿ ಅಲ್ಲೂ ಕೂಡ ಪ್ರಾಬ್ಲಮ್ಸ್ಗಳು ಶುರು ಆಗ್ಬಿಡುತ್ತೆ. ಈ ರೀತಿ ಇರುವಂತಹ ಪ್ರಾಬ್ಲಮ್ಸ್ಗಳನ್ನ ಯಾರೆಲ್ಲ ಫೇಸ್ ಮಾಡ್ಕೊಂಡು ಹಣವನ್ನ ಮೂರ್ನಾಲ್ಕು ತಿಂಗಳಿಂದ ಕೂಡ ನೀವು ರಿಸೀವ್ ಮಾಡ್ಕೊಂಡಿಲ್ಲ ಅಂಥವ್ರಿಗೆ ಆದಷ್ಟು ಬೇಗ ಎಲ್ಲಾನು ಕೂಡ ಕ್ಲಿಯರ್ ಮಾಡಿ ಹಣವನ್ನ ಜಮಾ ಮಾಡೇ ಮಾಡ್ತೀವಿ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ದಾರೆ. ಸೊ ಮೊದಲಿಂದನೂ ಕೂಡ ಹೇಳ್ಕೊಂಬರ್ತಿದ್ದಾರೆ, ಇದೇನು ಹೊಸ ವಿಷಯ ಅಂತ ಆ, ಹೇಳೋದಕ್ಕಾಗೋದಿಲ್ಲ. ಬಟ್ ಏನಂತ ಅಂದ್ರೆ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಈ ರೀತಿಯಾದಂತಹ ಮಾಹಿತಿಗಳನ್ನ ಹೊಸದಾಗಿ ಕೊಡ್ತಾರೆ ಅಲ್ವಾ. ಸೊ ಹಾಗಾಗಿ ನಾವು ಕೂಡ ನಿಮಗೆ ಇನ್ಫಾರ್ಮ್ ಮಾಡುವಂಥದ್ದು. ಇದು ಗೃಹಲಕ್ಷ್ಮಿ ಹಣ ಆ, ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಆದಾಗ್ಲಿಂದನೂ ಕೂಡ ಈ ಮಾತು ಕೇಳ್ಕೊಂಡ್ ಬರ್ತಾನೆ ಇದೀವಿ. ಏನಂತ ಅಂದ್ರೆ ಇವಾಗ ಕೊಟ್ಟಿರೋ ಯೋಜನೆಗಳಲ್ಲಿ ಆಲ್ಮೋಸ್ಟ್ ನೀವೇ ನೋಡಿದೀರಾ. ಸೊ ಶಕ್ತಿ ಯೋಜನೆ ಒಂದು ಎಲ್ರಿಗೂ ಕೂಡ ಯೂಸ್ ಆಗಿದೆ. ಬಟ್ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಅಲ್ಲಿ ಇಲ್ಲಿ ತೊಡಕುಂಟಾಗಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಪ್ರತಿ ತಿಂಗಳು ಕೂಡ ನಾವು ಹಣವನ್ನ ಬಿಡುಗಡೆ ಮಾಡೇ ಮಾಡ್ತೀವಿ ಅಂತ ಏನ್ ಮಾಡಿದ್ರು, ಆಶ್ವಾಸನೆಯನ್ನ ಕೊಟ್ಬಿಟ್ಟು ಎಲೆಕ್ಷನ್ ಅಲ್ಲಿ ಗೆದ್ರು ಇವರು. ಬಟ್ ಪ್ರತಿ ತಿಂಗಳು ಯಾವಾಗ ಕೊಟ್ರು, ಎಲ್ಲೂ ಕೂಡ ಕೊಟ್ಟಿಲ್ಲ. ಇವಾಗ ಏನು ಸೆಂಟ್ರಲ್ ಒಂದು ಎಲೆಕ್ಷನ್ ಆಯ್ತಲ್ವಾ, ಸೊ ಆ ಟೈಮಲ್ಲಿ ಬಿಡುಗಡೆ ಮಾಡಿದ್ರೆ ಹೊರತು ಪ್ರತಿ ತಿಂಗಳು ಇವಾಗ ಎಲ್ಲಿ ಬಿಡುಗಡೆ ಮಾಡಿದ್ರು? ಒಂದು ಕಂತಿನ ಹಣ ಬಿಡುಗಡೆ ಮಾಡೋಕೆ ಮೂರ್ನಾಲ್ಕು ತಿಂಗಳು ಕಾಯಿಸ್ತಾ ಇದ್ದಾರೆ ಇಲ್ಲಿ. ಸೊ ಪ್ರತಿ ತಿಂಗಳು ನಾವು ಹಣ ಕೊಟ್ಟೇ ಕೊಡ್ತೀವಿ ಅಂತ ಆಶ್ವಾಸನೆಯನ್ನ ಕೊಟ್ಟರು. ಸೊ ನಮ್ಮ ಜನಗಳು ತುಂಬಾ ಇವಾಗ ಎಷ್ಟೊಂದು ಜನ ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದೀರಾ, ಈ ಕಾಂಗ್ರೆಸ್ ಸರ್ಕಾರವನ್ನ ನೆಚ್ಕೊಂಡು ನಾವು ಓಟ್ಗಳನ್ನ ಹಾಕ್ಬಿಟ್ವಿ, ಸೊ ಇವಾಗ ನಮಗೆ ಪಂಗ್ನಾಮ ಇಕ್ತಾ ಇದ್ದಾರೆ ಅಂತ. ಸೊ ಅದ್ರ ಬಗ್ಗೆ ನೀವೇನೇ ಡಿಸಿಷನ್ ತೆಗೆದುಕೊಳ್ಬೇಕು, ನಾವೇನು ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಇವಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಇವಾಗ ವಿವಿಧೋದ್ದೇಶ ಸಹಕಾರ ಸಂಘಗಳನ್ನ ಓಪನ್ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಅದರ ಮೂಲಕ ಇಲ್ಲಿ ಮೂರು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲ ಸೌಲಭ್ಯವನ್ನು ಕೊಡ್ತೀವಿ, ಅದು ಕಡಿಮೆ ಬಡ್ಡಿ ದರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಗೃಹಲಕ್ಷ್ಮಿಯರಿಗೆ ಮಾತ್ರ ಇಲ್ಲಿ ಹೇಳ್ತಿರುವಂಥದ್ದು. Then next ಇವಾಗ ಕೆಲವೊಬ್ರು ನೆನ್ನೆಯಿಂದ ಕಮೆಂಟ್ ಮಾಡಿದ್ದೀರಾ, ಸೊ ಅದನ್ನು ಕೂಡ ನಾನು ಅಬ್ಸರ್ವ್ ಮಾಡಿದ್ದೀನಿ. ಕೊಡುವಂತಹ ಎರಡು ಸಾವಿರನ ಇವ್ರಿಗೆ ನೆಟ್ಟು ಕೊಡೋದಕ್ಕಾಗ್ತಿಲ್ಲ, ಇನ್ನು ವಿವಿಧೋದ್ದೇಶ ಸಂಘ ಬೇರೆ ಕೇಡು, ಅದರಲ್ಲಿ ಸಾಲ ಬೇರೆ ಕೊಡ್ತಾರಂತೆ. ಸೊ ಇವ್ರು ದುಡ್ಡು ಕೊಡದೆ ನಾವು ಸಂಘಕ್ಕೆ ಸೇರ್ಕೊಳ್ಳೋದು, ಮನೆಯಿಂದ ಕೈಯಿಂದ ಕಟ್ಟೋದಕ್ಕೆ ನಮ್ಗೇನು ಗ್ರಹಚಾರನ ಅಂತ ಹೇಳ್ತಾ ಇದ್ದಾರೆ. ಸೊ ಕೆಲವೊಬ್ರಿಗೆ ಏನಂತ ಅಂದ್ರೆ ಇಂಟ್ರೆಸ್ಟ್ ಇದ್ಬಿಡುತ್ತೆ, ಸೊ ಮನೆಯಿಂದ ಕಟ್ಟಿದ್ರು ಪರವಾಗಿಲ್ಲ ಅಂತ ಕಟ್ತಾರೆ. ಸೊ ಅವಾಗ ಸರ್ಕಾರ ಆ ಒಂದು ಹಣವನ್ನ ಪಡೆದುಕೊಂಡು ಇನ್ನೊಬ್ಬರಿಗೆ ಇಲ್ಲಿ ಸಹಾಯವನ್ನ ಮಾಡುತ್ತೆ. ಏನೇ ಆದ್ರೂ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಡಿ ಹಣವನ್ನ ಕೊಡ್ತೀವಿ, ಎಲ್ರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅಂತ ಅಂದೋರು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವರ್ಕ್ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಅಕ್ಕ ಪಡೆಯನ್ನು ಕೂಡ ಇಲ್ಲಿ ಚಾಲನೆಗೆ ತರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ವಿಡಿಯೋದಲ್ಲಿ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನಿಮ್ಗೇನಾದರೂ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friend.